Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ತೆ mobile tech in Kannada, ನಾನು ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ವಾಟ್ಸಪ್ಪಲ್ಲಿ Instagram, Facebook ಆ್ಯಪ್ಗಳನ್ನ ಓಪನ್ ಮಾಡ್ಬೋದು. ಅದು ಯಾವ ಥರ ಅಂತ ನೋಡೋಣ ಬನ್ನಿ ಈಗ.
Back. Home. Home. Galaxy Store. Samsung. WhatsApp.
Okay, ನಾವು ವಾಟ್ಸಪ್ಗೆ ಬಂದಿದ್ದೀವಿ ಈಗ.
WhatsApp. Scan to pay button. Camera button.
ಸ್ನೇಹಿತರೆ, ವಾಟ್ಸಪ್ಪಲ್ಲಿ more ಆಪ್ಷನ್ಗೆ ಹೋಗ್ಬೇಕು ನಾವು.
More options button.
ವಾಟ್ಸಪ್ಪಲ್ಲಿ ಮೋರ್ ಆಪ್ಷನ್ ಅಂತ ಇರುತ್ತೆ.
Pop-up window. New broad. Link devices. Start. Payment. Settings.
More ಆಪ್ಷನ್ಗೆ ಹೋಗ್ಬಿಟ್ಟು ಸೆಟ್ಟಿಂಗ್ಸ್ಗೆ ಹೋಗ್ಬೇಕು.
WhatsApp. Settings. Setting. Search. U. Q R. Button. To account. Privacy. Avatar. Favorites. App. Chats. Notification. Storage and app language. Help. Help. Invite. Of. Also from. Open Instagram.
ನೋಡಿ ಸ್ನೇಹಿತರೆ, Also from meta ಅಂತ ಅದ್ರ ಪಕ್ಕದಲ್ಲಿ
Also from Meta. Open Instagram.
Open Instagram ಅಂತ ಇದೆ ನೋಡಿ.
Instagram. Instagram home feed. Back button.
ನೋಡಿ ಸ್ನೇಹಿತರೆ, Instagram ಓಪನ್ ಆಗಿದೆ ಈಗ. ಈಗ ಇದೇ ಥರ ಫೇಸ್ಬುಕ್ನ ಕೂಡ ಓಪನ್ ಮಾಡ್ಬೋದು. ಅದು ಯಾವ ಥರ ಅಂತ ನೋಡೋಣ.
Settings.
Back ಬಂದಿದ್ದೀನಿ ನಾನೀಗ.
Open face. Open Instagram. Open Facebook.
ಫೇಸ್ಬುಕ್ನ open ಮಾಡಿದ್ದೀವಿ ನಾವೀಗ.
Facebook. Search button. Messaging button.
ಹಾಂ ನೋಡಿ ಸ್ನೇಹಿತರೆ, ಫೇಸ್ಬುಕ್ನ ಓಪನ್ ಮಾಡಿದ್ದೀವಿ ಈಗ. ಇಷ್ಟೇ ಸ್ನೇಹಿತರೆ ಈ ವಿಡಿಯೋ ಬಗ್ಗೆ ಇರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.